ಈ ಮಳೆಯಾಶ್ರಿತ ಜಮೀನಿನೊಳಗೆ ನಾವು ಸಹಜ ನೈಸರ್ಗಿಕ ಕೃಷಿ ತೋಟವನ್ನು ಸಮಗ್ರ ಪದ್ಧತಿ ಒಳಗೆ ಅಳವಡಿಸ್ಕೊಂಡು ಬಂದಿದ್ದೀವಿ. ಈ
ಒಬ್ಬ ಫಾರ್ಮರ್ ಬರ್ತಾನೆ ಅಂತ ತಿಳ್ಕೊಳ್ಳಿ, ಅವ 2 ಎಕರೆ ಹೊಲ ತೊಗೊಂಡಿದ್ದಾನೆ, ಅವ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಮರ ಹೇಗೆ ಹೇಗೆ ನಡ್ಕೊಂತ ಬರಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಆತ್ಮೀಯರೇ, ಅನ್ನದಾತ ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಯೂಟ್ಯೂಬ್ ಚಾನಲ್ ಯಾವುದಕ್ಕಾಗಿ ಬಳಸ್ತಾ ಇದ್ದಾರೆ ಅಂದರೆ ಯುವಕರನ್ನು ಕೃಷಿ ಕಡೆ ಸೆಳೆಯೋದು. ನನ್ನ ಪರಿಚಯನ ಮಾಡಿಕೊಡ್ತೀನಿ. ನಾನೊಬ್ಬ PhD ಪದವೀಧರ. ನಮ್ಗೆ ಪ್ರಾರಂಭದೊಳಗೆ ಕೃಷಿ ಭೂಮಿ ಇದ್ದಿರಕ್ಕಿಲ್ಲ. ನಾವು ಸುಮಾರು ನಗರ ಪಟ್ಟಣದೊಳಗೆ ಸುಮಾರು ಹಲವಾರು ವರ್ಷಗಳಿಂದ ದುಡಿದು ಸಂಪಾದನೆ ಮಾಡಿದಂಥ ಹಣದೊಳಗೆ ನಾವು ಈ 2 ಎಕರೆ ಜಮೀನನ್ನು ತೆಗೆದುಕೊಂಡಿದ್ದೀವಿ. ಈ ವಿಶೇಷವಾದ ಜಮೀನಿಗೆ ಏನಪ್ಪ ಅಂದ್ರೆ ಇದು ಮಳೆಯಾಶ್ರಿತ. ಈ ಮಳೆಯಾಶ್ರಿತ ಜಮೀನಿನೊಳಗೆ ನಾವು ಸಹಜ ನೈಸರ್ಗಿಕ ಕೃಷಿ ತೋಟವನ್ನು ಸಮಗ್ರ ಪದ್ಧತಿ ಒಳಗೆ ಅಳವಡಿಸ್ಕೊಂಡು ಬಂದಿದ್ದೀವಿ. ಈ ಸಮಗ್ರ ಪದ್ಧತಿ ಒಳಗೆ ನಾವು ವಿಶೇಷವಾಗಿ ಕೋಳಿ ಘಟಕ, ಮೀನು ಸಾಕಾಣಿಕೆ, ಜೇನು ಸಾಕಾಣಿಕೆ ಮತ್ತು ವಿಶೇಷವಾಗಿ ಅರಣ್ಯ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು, ವಿಶೇಷವಾಗಿ 52 ಥರದ ಬೆಳೆಗಳನ್ನು ನಮ್ಮಲ್ಲಿ ನಾವು ನಿಮಗೆ ಇಲ್ಲಿ ತೋರಿಸ್ಬೋದು. ಅಷ್ಟೇ ಅಲ್ಲದೆ ನಮ್ಮಲ್ಲಿ ವಿಶೇಷವಾಗಿ ನೈಸರ್ಗಿಕವಾಗಿ ಇರ್ತಕ್ಕಂಥ ಜವಾರಿ ಕೋಳಿಗಳು ಅದೊಂದು ಇಲ್ಲಿ ವಿಶೇಷವಾಗೈತಿ. ಅಷ್ಟೇ ಅಲ್ಲದೆ ಈ ಒಂದು ಹೊಲಕ್ಕೆ ಯಾವುದೇ ಒಂದು ಬೋರ್ವೆಲ್ ಆಗಲಿ, ವಿದ್ಯುತ್ ಶಕ್ತಿ ಆಗಲಿ, ಕಾಲುವೆ ನೀರಾಗಲಿ ಯಾವುದೇ ಇಲ್ಲ. ಮುಂದೆ ನಾನು ನಿಮ್ಗೆ ಹಂಗೆ ಪ್ರಸ್ತುತ ಪಡ್ತಾ ಹೋಗ್ತಾ ಇದ್ದೀನಿ, ಬನ್ನಿ.
ಸರ್, ಇವಾಗ ನೀವು ಮೊದಲಿಂದ ಹೇಳ್ತಾ ಇದ್ದೀರಾ ಅಂದರೆ 2 ಎಕರೆ ಒಳಗೆ 52 ವೆರೈಟಿ ಫ್ರೂಟ್ಸ್ನ ಕುಣಿಸಿದ್ದೀರಾ. ಒಬ್ಬ ಫಾರ್ಮರ್ ಬರ್ತಾನೆ ಅಂತ ತಿಳ್ಕೊಳ್ಳಿ, ಅವ 2 ಎಕರೆ ಹೊಲ ತೊಗೊಂಡಿದ್ದಾನೆ, ಅವ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಮರ ಹೇಗೆ ಹೇಗೆ ನಡ್ಕೊಂತ ಬರಬೇಕು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ವಿಶೇಷವಾಗಿ ನೀವು ಒಳ್ಳೆಯ ಒಂದು ಪ್ರಶ್ನೆ ಕೇಳಿದ್ದೀರಿ. ನಾವು 2 ಎಕರೆ ಇರಲಿ, ಜಮೀನು ಚಿಕ್ಕದಾಗೇ ಇರಲಿ, ದೊಡ್ಡದಾಗೇ ಇರಲಿ, ಪ್ರಾರಂಭದೊಳಗೆ ಆ ಒಂದು ಹೊಲಕ್ಕೆ ಬದುಗಳ ನಿರ್ಮಾಣ ಮಾಡಬೇಕು.
ಹ್ಞೂ,
ಬದುಗಳ ನಿರ್ಮಾಣ ಆದರೆ ಬಿದ್ದಂಥ ಮಳೆ ನೀರು ಅಲ್ಲೇ ಇಂಕುತ್ತದೆ. ಅದರಿಂದ ಎರಡು ಲಾಭ ಆಗ್ತದೆ. ಭೂಮಿ ಒಂದು ತೇವಾಂಶ ಜಾಸ್ತಿ ಆಗ್ತದೆ, ಮಣ್ಣು ಸವಕಳಿ ತಡೆಗಟ್ತದೆ ಒಂದು.
ಹೌದು
ಆ ನಂತರ ನಮ್ಮ ಭೂಮಿ ಹೆಂಗಿರ್ಬೇಕಂದ್ರೆ ಇಳಿಜಾಪಿನ ಮೇಲೆ ಸಮತಟ್ಟಾಗ ಇರೋದ್ರಿಂದ ನೀರು ಜಾಸ್ತಿ ತೇವಾಂಶ ಇರೋದು ಆಗ್ತದೆ, ಬೆಳೆಗಳಿಗೆ ಹಾನಿ ಭಾಳ ಆಗ್ತದೆ. ಅದ್ರ ಬದಲು ಇಳಿಜಾರು ಪದ್ಧತಿ ಒಳಗೆ ನಾವೇನಾದರೂ ಭೂಮಿಯನ್ನು ಹದಗೊಳಿಸಿದಾಗ ಮಾತ್ರ ನೀರು ಒಂದ್ಸಲ ಬಂದು ನಿಲ್ತದೆ. ಆ ಬಂದಂಥ ನೀರನ್ನು ಒಂದು ಏನಾದರೂ ಕೃಷಿ ಹೊಂಡ ಮಾಡಿಕೊಂಡು ಹಾಗೆ ಮಾಡೋದ್ರಿಂದ ನಮಗೆ ಬೇಕಾದಾಗ ನೀರನ್ನು ಅದನ್ನು ಯುಟಿಲೈಸ್ ಮಾಡ್ಕೋಬೋದು. ಬೇಡ ಅಂದರೆ ನಾವು ನೀವು ಹೇಳ್ದಂಗೆ ಯುವಕರಿಗೆ ಏನಾದರೂ ಒಮ್ಮಿಂದೊಮ್ಮಕ್ಕೆ ಈಗ ನಮ್ಮ ಒಂದು ದೊಡ್ಡ ಸಾಹಸ ಇದು.
ಹೌದು
ಭೂಮಿ ಅಂದ್ರೇನು ಪ್ರತಿದಿನವೂ ಕೂಡ ಒಂದು ಸಂಶೋಧನೆ ಒಳಪಡಬೇಕಾಗ್ತದೆ. ಇವತ್ತಿನ ಒಂದು ಹವಾಮಾನ ವೈಪರೀತ್ಯದಿಂದ ಹಲವಾರು ಕಾಯಿಲೆಗಳೂ ಕೂಡ ಗಿಡ ಮರಗಳಿಗೆ ಬಂದು ಅಂಟ್ಕೊಳ್ತಾ ಇದ್ದಾವೆ. ಹಾಗಾದರೆ ಅದಕ್ಕೆ ಏನಾದರೂ ತಡೆಗಟ್ಟಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಮುಂಜಾಗ್ರತಾ ಕ್ರಮವಾಗಿ ಕೆಲವೊಂದು ನಮ್ಮಲ್ಲಿ ಸಾಕಷ್ಟು ಹಸಿರು ಎಲೆ ಗೊಬ್ಬರಗಳು ಇದೆ ಮತ್ತು ಸಾಕಷ್ಟು ಗಿಡ ಮರಗಳ ತಪ್ಪಲುಗಳು ಸಿಗ್ತಿದ್ದವು. ಮತ್ತು ಹೊಳ್ಳಿ ನಮ್ಮ ಬೆಳ್ಳುಳ್ಳಿ, ಆನಂತರ ವಿಶೇಷವಾಗಿ ಉಳ್ಳಾಗಡ್ಡಿ, ಅಲ್ಲಿಂದ ಬಂದುಬಿಟ್ಟು ಹಸಿಮೆಣಸಿನಕಾಯಿ ಹಾಗೂ ಹುಳಿ ಮಜ್ಜಿಗೆ, ಇಂಥ ಎಲ್ಲ ಪದಾರ್ಥಗಳು ಸೇರಿಸ್ಕೊಂಡು ನಾವು ಸಹಜ ನೈಸರ್ಗಿಕ ಒಂದು ಟ್ರೀಟ್ಮೆಂಟ್ ಕೊಡೋದ್ರಿಂದ ಗಿಡ ಮರಗಳು ಚೆನ್ನಾಗಿ ಬೆಳೀತವು, ಯಾವುದೇ ರೋಗದ ಬಾಧೆ ಹಾಕಿರಂಗಿಲ್ಲ. ಅಷ್ಟು ಸಮಗ್ರ ಕೃಷಿ ಅಂದರೆ ಕೃಷಿ ಒಳಗೆ ವೈವಿಧ್ಯತೆ ಇರಬೇಕು. ಅಂದರೆ ಒಂದೇ ತೆರನಾದಂಥ ಬೆಳೆ ಆಗಿರಬಾರ್ದು, ಹಲವಾರು ಬೆಳೆಗಳನ್ನು ಕೂಡಿಕೊಂಡಿರ್ಬೇಕು. ಜೊತೆಗೆ ಬರೀ ಸಮಗ್ರ ಕೃಷಿ ಅಂದರೆ ತೋಟಗಾರಿಕೆ ಬೆಳೆಗಳು ಮತ್ತು ಅರಣ್ಯ ಕೃಷಿ ಅಂದ್ರೆ ಅಲ್ಲ, ಅದ್ರ ಜೊತೆಗೆ ಹೈನುಗಾರಿಕೆ ಇರಬೇಕು, ರೇಷ್ಮೆ ಇರಬೇಕು, ಕೋಳಿ ಸಾಕಾಣಿಕೆ ಇರಬೇಕು, ಜೇನು ಸಾಕಾಣಿಕೆ ಇರಬೇಕು, ಮೀನು ಸಾಕಾಣಿಕೆ ಇರಬೇಕು. ಈ ರೈತನಿಗೆ ಉಪಯುಕ್ತವಾದಂಥ ಉಪಕಸುಬುಗಳ ಪ್ರಧಾನವೇ ಸಮಗ್ರ ಕೃಷಿ ಅಂತ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಈಗ ಆಗಲೇ ಸರ್ ಹೇಳ್ದಂಗೆ ಈ ಗಿಡ ಮರಗಳನ್ನ ಯಾವ ರೀತಿ ಸಸಿಗಳನ್ನ ನೆಡಬೇಕು ಅಂತ ಹೇಳಿದರು. ಪ್ರಾರಂಭದೊಳಗೆ ನಮ್ಮ ಒಂದು ಬದುವಿಗೆ ನಾವು ಈ ನಮ್ಮ ಗೊಬ್ಬರ ಗಿಡಗಳನ್ನಂತ ನಾವು ಹೇಳ್ತಾ ಇದ್ವಿ.
ಹೌದು,
ಈ ಗಿಡಗಳನ್ನ ನೆಡುವುದರಿಂದ ಏನಾಗ್ತದೆ ಅಂದ್ರೆ ನಮ್ಗೆ ಫ್ರೀಯಾಗಿ ನ್ಯಾಚುರಲ್ ಆಗಿ ನಮಗೊಂದು 50% ಯೂರಿಯಾ ಸಿಕ್ಬಿಡ್ತದೆ. ಅಷ್ಟೇ ಅಲ್ಲದೆ ಬೇರೆ ಹೊಲದಿಂದ ಬರ್ತಕ್ಕಂಥ ಕೆಲವೊಂದು ಮಾರಕ ರೋಗಗಳನ್ನು ತಡೆಗಟ್ತದೆ. ನಮ್ಮ ಹೊಲದಾಗ ಯಾವುದೇ ಗಿಡಗಳಿಗೆ ಕಾಯಿಲೆ ಆಗದಂತ ನೋಡುವಂಥ ವ್ಯವಸ್ಥೆಗಳು ಆದ್ ಮಾಡ್ತದೆ. ಅಷ್ಟೇ ಅಲ್ಲದೆ ನಾವು ಯೂರಿಯಾ ಇನ್ನೂ ಹೆಚ್ಚಿನ ಪ್ರಮಾಣಗಳು ಬೇಕಂದ್ರೆ ನಾವು ಸೆಣಬು, ಹುಳ್ಳಿ, ಆ ಮೊಗ್ಗು ಬರು ಪೂರ್ವದೊಳಗೆ ಅವರನ್ನು ಹಾಕೋದ್ರಿಂದ ಸಾಕಷ್ಟು ನಮಗೆ ಯೂರಿಯಾ ಪ್ರಮಾಣ ನಮ್ಮ ನ್ಯಾಚುರಲ್ ಆಗಿ ಉತ್ಪತ್ತಿ ಆಗ್ತದೆ ಅಂತ ಹೇಳ್ತಾ ಇದ್ವಿ.
ಈಗ ನೀವು ಇದಕ್ಕೆ ದಂಡಿಗೆ ಅಂತಂದ್ರೆ ನೀವು ಹೆಬ್ಬೆ ಹಾಕೊಂಡಿದ್ದೀರಾ.
ಹಾಂ,
ಈ ಲೈನ್ ಒಳಗೆ ಯಾವ್ದು ಹಾಕೊಂಡಿದ್ದೀರಾ? ಇದಕ್ಕೆ ಟೀಕ್ ಹಾಕಿದ್ದೀರಾ ಸರ್. ಆ ಲೈನ್ಗಿಂತ ಈ ಲೈನ್ಗೆ ಎಷ್ಟು ಸ್ಪೇಸಿಂಗ್ ಕೊಡ್ತೀರಾ?
20 ಫೂಟ್ ಇದೆ, 20 ಫೂಟ್ ಇದೆ.
ಹಾಂ, ಒಂದು ಆ ಮರದಿಂದ ಈ ಮರಕ್ಕೆ.
ಹಾಂ, ಆ ಲೈನಿಂದ ಈ ಮರಕ್ಕೆ ವಿಶೇಷವಾಗಿ ನಿಮಗೆ ಹೇಳಬೇಕಾದ್ರೆ ನಾವು ತಂತಿ ಬೇಲಿಗಳನ್ನು ಹಮ್ಮಿಕೊಂಡಿದ್ದೀವಿ.
ಹಾಂ
ಭಾಳ ವೆಚ್ಚದಾಯಕವಾಗಿತ್ತು. ಈಗ ನಾವೇನಾದರೂ ಯುವಕರು ನಮ್ಗೆ ನಾಯಿ ಕಾಟ ಆಗಬಾರ್ದು, ದನಗಳ ಕಾಟ ಆಗಬಾರ್ದು, ಬೇರೆಯವ್ರ ನಮ್ಮ ಹೊಲಕ್ಕೆ ಜಂಪ್ ಆಗಿ ಬರಬಾರ್ದು ಅಂತಿದ್ರೆ ಈ ಬೇಲಿ ಭಾಳ ವೆಚ್ಚದಾಯಕ ಆಗ್ತದೆ.
ಹ್ಞೂ
ಸುಮಾರು ಒಂದು 3 ಲಕ್ಷ ರೂಪಾಯಿ ಖರ್ಚಾಗಿದೆ ನನಗೆ.
ಹೌದು
ಅದಕ್ಕೆ ಹಂಗೆ ಮಾಡೋ ಬದಲಿ ಕೇವಲ 1,000 ರೂಪಾಯಿದಾಗ 2 ಎಕರೆಗೆ ಹಾಕೋಬೋದು ನಾವು. ಅಂತ ಜೀವಂತ ಬೇಲಿಗಳಿದ್ದು ಯಾರು ಜಂಪ್ ಮಾಡಲ್ಲ, ಅದು ಮುಟ್ಟಲ್ಲ.
ಹೌದು
ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ ನಮ್ಮಲ್ಲಿ ಗಜಗಾಂತೆ ಬರ್ತದೆ. ನಾವೆಲ್ಲ ಸಣ್ಣ ಮಕ್ಕಳಿದ್ದ ಗಜಗಾಡ್ತಾ ಇದ್ದೀವಿ.
ಹೌದು ಹೌದು
ಅವುಗಳನ್ನು ಸುಮಾರು 5 ಫೂಟಿಗೆ ಒಂದೊಂದು ಬೀಜಗಳನ್ನ ನೆಟ್ಟರೆ ಜೀವಂತ ಬೇಲಿ ನಮ್ಗೆ ಎಷ್ಟು ಫೂಟ ಬೇಕೋ ಅಷ್ಟು ಫೂಟ್ ಹೈಟ್ ಬೆಳೆಸ್ಕೊಂಡು ಮುಂದೆ ಕಟಿಂಗ್ ಮಾಡಿಬಿಟ್ರೆ ಸಾಕು, ಯಾರೂ ಕೂಡ ಗೋಜಿಗೆ ಹೋಗಲ್ಲ.
ಜೀವಂತ.
ಆ ಬಳಿಕ ಜೀವಂತ ಬೇಲಿ ಇರೋದ್ರಿಂದ ನಮ್ಮ ಹೊಲ ಬದುಗಳು ಸುರಕ್ಷಿತವಾಗಿರ್ತವೆ. ನಾವು ಏನೋ ಬೆಳೆದಂಥ ಪೀಕುಗಳು ಚೆನ್ನಾಗಿರ್ತವೆ.
ಇದು ಸೆಂಟ್ರ್ ಒಳಗೆ ನೀವು ಕೊಕೊನಟ್ ಕೂಡ ಹಾಕೊಂಡಿದ್ದೀರಿ ಸರ್.
ಹ್ಞೂ ಹ್ಞೂ
ಇದು ಹೆಂಗ್ ಯಾವ ಡೈಮೆನ್ಷನ್ ಒಳಗೆ ಹಾಕೊಂಡಿದ್ದೀರಿ ಇದು ಲೇಔಟ್ ಮಾಡೋದಾದ್ರೆ?
ಹ್ಞೂ ಹ್ಞೂ ವಿಶೇಷವಾಗಿ ಹೇಳೋದು ನೋಡಿ, ಒಂದು ಎಕರೆಗೆ 200 ಗಿಡ ಹಚ್ಬೋದು. ನಾ ಅದನ್ನ 50 ರೂಪಾಯಿ ಇದೆ ಧಾರವಾಡ ಅಲ್ಲಿ ಎಲ್ಲಿ ಅಲ್ಲಿ 30 ರೂಪಾಯಿ ಕೆಳಗೆ ಯಾರು ಮಾತಾಡ್ಸಲ್ಲ.
ಹಾಂ, 50 ರೂಪಾಯಿ ಇದೆ ಧಾರವಾಡ ಒಳಗೆ.
ಇನ್ನು 3 ವರ್ಷ ನಂತರ ಎಷ್ಟಾಗ್ಬೋದು? ಹಾಗೆ ಒಂದು ಸಣ್ಣ ಒಂದು 100 ರೂಪಾಯಿ ಆಗ್ಬೋದು.
100 ರೂಪಾಯಿ.
ನನ್ನೊಂದು ಹುಚ್ಚು ಸಾಹಸ ಏನಪ್ಪಾ ಅಂದ್ರೆ ಬದಿಗುಂಟೆ 20 ಫೂಟಿಗೆ ಒಂದು ಗಿಡ ಹಾಕಿದ್ದೀನಿ.
ಹ್ಞೂ
ಇವು 3 ವರ್ಷಕ್ಕೆ ಕಾಯಿ ಆಗ್ತಾವೆ.
ಹ್ಞೂ
ಒಂದು ವರ್ಷಕ್ಕೆ 600 ಕಾಯಿ ಆಗ್ತದೆ.
ಹಾಂ
3 ವರ್ಷಕ್ಕೆ ನಂತರ ಆಫ್ಟರ್ 3 ಇಯರ್ಸ್ ಕೇವಲ 10 ರೂಪಾಯಿ ಒಂದು ಮರ.
ಹ್ಞೂ ಹ್ಞೂ
ಅವಾಗ 100 ರೂಪಾಯಿ ಹೇಳ್ತಿದ್ರಿ ನೀವು. ನಾವು ಬರೀ 10 ರೂಪಾಯಿ ಮಾತ್ರ ಒಂದು ವರ್ಷಕ್ಕೆ ಒಂದು ಗಿಡದಿಂದ 6,000 ಬರ್ತದೆ, 100 ಗಿಡಕ್ಕೆ 6 ಲಕ್ಷ ಆಗ್ತದೆ. ಇವೆಲ್ಲ ವಿಶೇಷವಾಗಿ ತಲೆ ಮೇಲೆ ಹಾಕಿದ್ದೀನಿ ನಾನು.
ಹೌದು
ಬಹುಶಃ ಜನ ಬೇರೆ ಕಡೆ ನಗ್ತಾರೆ ಈ ನಾ ಹೇಳೋ ಮಾತು, ಏ ರೊಕ್ಕ ಭಾಳ ಆಕೈತ್ರಿ ಅಂತಂದ್ರೆ 5 ರೂಪಾಯಿ ಒಂದು ಕೊಡೋಣ ನಾವು. 5 ರೂಪಾಯಿ ಕೊಟ್ಟರು 3 ಲಕ್ಷ ಆಗ್ತಾ ಇದೆ.
ಹೌದು,
ಈ ಇಂಥ ವಿಚಾರಗಳನ್ನ ನಮ್ಮ ಯುವಜನತೆ ಮಾಡಬೇಕು.
ಮಾಡ್ಬೇಕು. ಹೌದು
ಈ ಕಸದೊಳಗೆ ರಸ ಅಂತ ನಾವೇನು ತೆಗಿತಿದ್ದೀವಿ, ಇಂಥ ಸಣ್ಣ ಸಣ್ಣ ವಿಚಾರಗಳು ಮಾಡಬೇಕು. ನಾವು ಒಮ್ಮಕ ನಾವು ಕೋಟಿ ಆಗೋದೇನು ಬೇಡ.
ಸರ್. ಇವಾಗ ನೀವು ಹೇಳ್ದಂಗೆ ಯೂತ್ ಇವಾಗ ಇದನ್ನ ಮಾಡೋದೇ ಆದ್ರೆ ಇವಾಗ 2 ಮರ ಹಾಕೊಂಡಿದ್ದೀರಾ, ಇದಕ್ಕೆ ಎಷ್ಟು ಜಾಗ ಬಿಟ್ಟು ಹಾಕ್ಬೇಕು
ಇದು ನೋಡಿ ಹೆಬ್ಬೇವು ಅಂತೇಳಿ ಇನ್ನೊಂದು ವರ್ಷ ಅಂದ್ರೆ ಇದು ಕಟಿಂಗ್ ಆಗಿಬಿಡ್ತದೆ, ಇದಕ್ಕೆ ಪೇಸ್ ಸಿಗ್ತದೆ.
ಅವಾಗ ಅದಕ್ಕೆ ಸ್ಪೇಸ್ ಸಿಗುತ್ತೆ. ಹಾಂ
ಈ ತೆಂಗಿನ ಮರಗಳು ಗಿಡದಿಂದ ಗಿಡಕ್ಕೆ 20 ಫುಟ್ ಇದ್ದರೆ ಚೆನ್ನಾಗಿರ್ತದೆ.
ಅಷ್ಟೇ. ಹಾಂ
ವಿಶೇಷವಾಗಿ ನಾವು ಯಾವುದೇ ಒಬ್ಬ ಯುವಕರು ನಮ್ಮ ಹೊಲದಾಗ ನಾವೇನು ಫಾರ್ಮಿಂಗ್ ಮಾಡೋ ಟೈಮ್ನಾಗ ಮೇರೆಯಿಂದ 10 ಫುಟ್ ಒಳಗೆ ಹಾಕೋಬೇಕು.
ಹಾಂ
ಇಲ್ಲ ಅಂದ್ರೆ ಏನಾಗ್ತೈತಿ, ನಾವು ಚೆನ್ನಾಗಿ ಬೆಳೆಸಿರ್ತೀವಿ, ಆ ಟೊಂಗೆಗಳ ಒಂದು 15 ಫುಟ್ ಇರ್ತಾವೆ ರೆಕ್ಕೆಗಳು ತೆಂಗಿ ಇವೆಲ್ಲ.
ಹೌದೌದು ಹೌದು
ಅವು ಬೇರೆಯವ್ರು ಹೋದಾಗ ಸುಮ್ಮನೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಅವ್ರು.
ಹೌದು
ಅದಕ್ಕೆ ನಾವು ನಮ್ಮ ಹೊಲದಾಗ ಒಂದು 15 ಫುಟ್ ಒಳಗೆ ಹಾಕೊಂಡ್ಬಿಟ್ರೆ ನಮ್ಗೆ ಯಾವುದೂ ತೊಂದರೆ ಆಗಲ್ಲ.
ಹಾಂ
ಆ ರೀತಿ ಮಾಡ್ಕೋಬೋದು. ಸುಮಾರು 35 ಗಿಡ ಇದೆ. ಇದು ಮಿಯಾ ಜಾಕಿ ಅಂತೇಳಿ. ಮಿಯಾ ಜಾಕಿ ಅನ್ನೋ ಜರ್ಮನಿ ಒಂದು ಪ್ರದೇಶದೊಳಗೆ ಇರ್ತಕ್ಕಂಥ ಒಂದು ಪ್ರದೇಶ ಇದೆ, ಹೆಸರು ಮಿಯಾ ಜಾಕಿ ಅನ್ನೋದು ಅಂತ ನನಗಷ್ಟ ತಿಳ್ಕೊಂಡಿದ್ದು. ಬಟ್ ಈ ಒಂದು ಹಣ್ಣಿಗೆ 1 ಕೆಜಿಗೆ 2,75,000 ರೂಪಾಯಿ ಅಂತೇಳಿ ನಾನು ನೋಡಿದ್ದೇನೆ.
ಕೇಳಿ. ಹಾಂ
ಬಹುಶಃ ನಾವು ಅಷ್ಟೊಂದು ಬೆಲೆ ಬಾಳುವಂಥ ಹಣ್ಣನ್ನು ನಮ್ಗೆ ತಿನ್ನಕ್ಕಾಕಿತ್ತು ಗೊತ್ತಿಲ್ಲ. ಬಟ್ ನಾವು ನಮ್ಮ ಕುಟುಂಬದವ್ರು ಒಂದು ಹಣ್ಣು ತಿಂದ್ರೆ 2 ಲಕ್ಷ ರೂಪಾಯಿ ನಾವು ನಮ್ಮ ದೇಹಕ್ಕೆ ವಿನಿಯೋಗ ಮಾಡ್ಕೊಂಡಿಪ್ಪ ಅಂತೇಳಿ ವಿಶೇಷವಾಗಿ ಇದು ನನ್ನ ಕುಟುಂಬ ಸಂಬಂಧ ಒಂದು 35 ಗಿಡ ಹಾಕಿದ್ದೀನಿ ನಾನು.
ಉಳಿಸ್ದಂಗೆ.
ಒಳ್ಳೆ ಚೆನ್ನಾಗಿ ಬಂದಿದೆ 2 ವರ್ಷ. ಅಂದ್ರೆ ಅಲ್ಲಿ ಗಿಡನೂ ಇದೆ, ಅದ್ರ ಸಸಿಗಳನ್ನು ಕೆಳಗಿದ್ದಾವೆ. ಇದು ಸುವಾಸನೆ ಅಂತೇಳಿ ನಮ್ಮ ಕರಿಬೇವು, ಅದ್ರ ಬೆಳೆದಂಥ ಬೀಜಗಳನ್ನು ನಾವು ಇಲ್ಲೇ ಹಾಕಿ ನಾವು ಸಸಿಗಳನ್ನು ಇಲ್ಲೇ ತಯಾರು ಮಾಡ್ತಾ ಇದ್ದೀವಿ.
ಇದು ನಮ್ಮ ಸುವಾಸಿನಿ ಕರಿಬೇವಿನ ಸಸಿಗಳು. ಇವು ವರ್ಷ ನಮಗೊಂದು 50,000 ರೂಪಾಯಿ ತಂದು ಕೊಡ್ತಾ ಇದ್ದವು.
50,000.
50,000. ಅದು ಹೆಂಗಪ್ಪ ಅಂದ್ರೆ ಒಂದು ಗಿಡಕ್ಕೆ ಕನಿಷ್ಠ ಒಂದು 10 ರೂಪಾಯಿದಿಂದ ನಾವು ಮಾಡ್ತಾಯಿದ್ವಿ. ಇವುಗಳನ್ನು ಸಾಕಷ್ಟು ಈ ನರ್ಸರಿ ಒಳಗೆ ನಾವು ನೋಡ್ತಾ ಇದ್ವಿ. ಬೀಜ ಒಳಗೆ ಖಾತ್ರಿ ಇರಂಗಿಲ್ಲ, ಹೆಸರು ಒಂದಿರ್ತದೆ, ಸಸಿ ಒಂದಿರ್ತದೆ. ನಾವು ಆ ಸಸಿ ಏನು ಕೈ ಇಟ್ಟರೆ ಸಾಕು, ಅದು ಸುವಾಸನೆ ಐತೆ ಇಲ್ಲ ಅನ್ನೋದು ಗೊತ್ತಾಗ್ಬಿಡ್ತದೆ. ಅಷ್ಟೊಂದು ನಾವು ಚೆನ್ನಾಗಿ ಬೆಳೆಸ್ತಾ ಇದ್ವಿ, ಉತ್ಕೃಷ್ಟವಾದಂಥ ಸಸಿಗಳು ಕೊಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನನ್ನಲ್ಲಿ ಶ್ರೀಗಂಧ ಇದೆ, ಸ್ಯಾಂಡಲ್ವುಡ್ ಅಂತ ಏನಾಗುತ್ತೆ. ಸುಮಾರು 280ಕ್ಕೂ ಹೆಚ್ಚು ನಮ್ಮ ಸ್ಯಾಂಡಲ್ ಇದೆ. ಸುಮಾರು ಈಗ 4 ವರ್ಷದ ಸಸಿಗಳಿದ್ದಾವು ನೋಡಿ. ಚಂದನ ಅಂತ ಹೇಳಿ ರೆಡ್ ಸ್ಯಾಂಡಲ್ವುಡ್ ಅಂತ ನಾವೇನು ಕರಿತಾ ಇದ್ದೀವಲ್ಲ, ಪುಷ್ಪಾ ಫಿಲ್ಮ್ ಏನಿದೆಯಲ್ಲ ಅದರದ್ದೇ ಇದೊಂದು ಎಕ್ಸಾಂಪಲ್. ಸುಮಾರು 180 ಗಿಡಗಳಿದ್ದಾವು. ಇದು ನಮ್ಮ ವಿಶೇಷವಾಗಿ ನಮ್ಮ ಆಯುರ್ವೇದಿಕ್ ಒಂದು ಔಷಧಿ ಗುಣಗಳನ್ನು ಹೊಂದಿರೋದ್ರಿಂದ ಆಯುರ್ವೇದಿಕ್ ಒಳಗೆ ಇದಕ್ಕೊಂದು ಒಳ್ಳೆಯ ಆದಂಥ ಅದರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ. ಇದು ನಮ್ಮ ಕರಿಬೇವು ಸುವಾಸನೆ ಅಂತೇಳಿ, ಇದು ಧಾರವಾಡದ ವೆರೈಟಿ, ಒಳ್ಳೆಯ ಒಂದು ಗುಣಮಟ್ಟದ ಒಂದು ತಳಿಯಾಗಿದ್ದು, ಇದು ಅಷ್ಟೇ ಅಲ್ಲದೆ ಒಂದು ಕೈಯಲ್ಲಿ ಹಿಡಿದಿಂದ ಇನ್ನೊಂದು ಕೈಯಿಂದ ನಾವು ಬರೀ ಕೈಯಿಂದ ನಾವು ಮೂಸಿ ನೋಡಿದಾಗ ಒಳ್ಳೆಯ ಒಂದು ಪರಿಮಳ ಸಿಗ್ತದೆ.
ಇದು ಧಾರವಾಡದ ವೆರೈಟಿ.
ಇದ್ರದ್ದು ವಿಶೇಷವಾದ ಗುಣ. ಇದು ಚೆನ್ನಾಗಿ ನಾವು ಒಂದು ತಿಂಗಳಿಗೆ ಕನಿಷ್ಠ ಒಂದು 5,000 ರೂಪಾಯಿದಿಂದ ಇದ್ರ ಉತ್ಪನ್ನ ತೆಗಿತಾ ಇದ್ದೀವಿ.
ಸರ್, ಇವಾಗ ಆ ಮರದಿಂದ ಈ ಮರಕ್ಕೆ ಎಷ್ಟು ಸ್ಪೇಸಿಂಗ್ ಇದೆ?
ಒಂದು ಮರದಿಂದ ಒಂದು ಮರಕ್ಕೆ 10 ಫೂಟ್ ಇದೆ ಅಂದ್ರೆ ಡಿಸ್ಟೆನ್ಸ್, ಮತ್ತು ಸಾಲಿಂದ ಸಾಲಿಗೆ 9 ಫೂಟ್ ಇದೆ.
10 ಫೂಟ್ ಇದೆ ಡಿಸ್ಟೆನ್ಸ್.
ಈ ಮಧ್ಯದೊಳಗೆ ನಾವು ಬೇಕಾದಂಥ ತರಕಾರಿ ಬೆಳೆಗಳನ್ನು, ಇದು ಶೇಂಗಾ ಇದೆ, ಶೇಂಗಾ ಹಾಕೊಂಡಿದ್ದೀವಿ.
ಇದು ಶೇಂಗಾ ಹಾಕೊಂಡಿದ್ದೀರಿ
ಈ ಸಲ ಸಾಕಷ್ಟು ಮಳೆ ಆಗಿದ್ರಿಂದ ಚೆನ್ನಾಗಿ ಬೆಳೆದಿದ್ದಿಲ್ಲ.
ಇಲ್ಲಿ.
ನೋಡಿ ಬನ್ನಿ ಸರ್, ಎಷ್ಟು ಬೇಕಷ್ಟು ನಾವು ಕಾಯಿಪಲ್ಯಗಳನ್ನು ಆ ರೀತಿ ಮಾಡ್ತೀವಿ.
ಇದು ಏನು ನಾವು ವೆಜಿಟೇಬಲ್ ಗಾರ್ಡನ್ ಅಂತೀರಲ್ಲ ಅದು ಆ ರೀತಿ.
ಇದು ರೆಡ್ ಲೇಡಿ ಅಂತೇಳಿ ಪಪ್ಪಾಯಿ. ಇದು BP sugar ಇದ್ದವರಿಗೆ ಭಾಳ ಒಂದು ಹೇಳಿ ಮಾಡಿಸಿದ್ದು. ಇದು ತಿನ್ನೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ವಿಶೇಷವಾಗಿ ನಮ್ಮಲ್ಲಿ ಸುಮಾರು 250 ಪಪ್ಪಾಯಿ ಗಿಡಗಳಿರ್ತವೆ. ಇದು ಸೀತಾಫಲ ಅಂತೇಳಿ, ನಾವು ಜಾಸ್ತಿ ಈಗ 3 ವರ್ಷದ ಗಿಡ ಇದೆ. ನಾವು ಜಾಸ್ತಿ ಎಷ್ಟು ನಾವು ಬೆಳಿಲಿಕ್ಕೆ ಬಿಡ್ತೀವಿ, ಆ ಹಣ್ಣುಗಳನ್ನು ನಾವು ಏನೇ ತೊಗೊಂಡು ಹರಿಬೇಕಾಗ್ತದೆ. ಹಂಗೆ ಆಗೋದು ಬೇಡ ಅಂತೇಳಿ ನಾವು ಅದನ್ನು ಕಟಿಂಗ್ ಮಾಡಿಕೊಂಡು ನಮ್ಮ ಕೆಳಗೆ ಸಿಗ್ತಾ ಇದ್ದವು. ಸುಮಾರು ಒಂದು ಗಿಡದಿಂದ ಒಂದು ವರ್ಷಕ್ಕೆ 2,000 ರೂಪಾಯಿ ಆದಾಯ ಇದೆ. ಇಂಥವು ನಮ್ಮ ಯುವ ಜನತೆ ಮನಸ್ಸು ಮಾಡಿಕೊಂಡು ಅವುಗಳು ಏನನ್ನಾದರೂ ಈ ರೀತಿ ಬೆಳೆಸಿಕೊಂಡ್ರೆ ಅವರ ಆರ್ಥಿಕ ಮತ್ತು ಜೀವನೋಪಾಯ ಮಾಡ್ಕೊಳ್ಳೋಕೆ ಇದು ಒಂದು ಒಳ್ಳೆಯ ಒಂದು ಉದಾಹರಣೆ ಅಂತ ಹೇಳ್ತಾ ಇದ್ದೀನಿ. ವಾಟರ್ ಆ್ಯಪಲ್ ಸಾಕಷ್ಟು ಹಣ್ಣುಗಳಾಯ್ತು ಈ ವರ್ಷ.
ಹೌದು.
ಇದು ವಾಟರ್ ಆ್ಯಪಲ್ ರೆಡ್ ಇದೆ, ಪಿಂಕ್ ಇದೆ, ವೈಟ್ ಇದೆ, ಒಂದು 3 ಥರದ್ದು ಬೆಳೆಗಳಿದ್ದವು ನೋಡಿ.
ಸರ್, ಧಾರವಾಡಲ್ಲೂ ಆಪಲ್ ತಿಂತಾರೆ ಅಂತ ಆಯ್ತು.
ಹಾಂ, ಧಾರವಾಡದಲ್ಲಿ ಆ್ಯಪಲ್ ತಿಂತಾ ಇದ್ದಾರೆ, ಚೆನ್ನಾಗಿ ಬರ್ತದೆ. ವಿಶೇಷವಾಗಿ ಮೊನ್ನೆ ನಿಮ್ಮ ಕೃಷಿ ಮೇಳದೊಳಗೆ ನಮ್ಮ ಹೊಲದಾಗಿನ ಚೆರಿ, ನಂತರ ನಮ್ಮ ಮೋಸಂಬಿ ಎಲ್ಲವೂ ನಾವು ಪ್ರದರ್ಶನಕ್ಕೆ ಇಟ್ಟಿದ್ವಿ.
ಹಾಂ ಹಾಂ. ಅಂದರೆ ಯಾವ್ದು ಬೆಳೆಯೋಕ್ಕಾಗಲ್ಲ ಅಂತ ಇದ್ದಾರೆ, ಅದನ್ನೆಲ್ಲ ನೀವು ಬೆಳೆ ತೋರಿಸ್ತಾ ಇದ್ದೀರಾ.
ಖಂಡಿತವಾಗಿರಿ, ಆದ್ರೆ ಮಾಡ್ಬೇಕು ಅನ್ನೋ ಒಂದು ಹಂಬಲ ಇರಬೇಕು, ಆ ಮಾಡೋ ಒಂದು ಕೆಲಸ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಈ ಒಂದು ನೆಲ ಈಗ ಇದ್ರ pH level 7.6 ಇದೆ, ಭಾಳ ಕ್ಷಾರ ಭೂಮಿ, ಏನೂ ಬೆಳೆಯೋದಿಲ್ಲ.
ಹಾಂ
ಆದರೂ ಕೂಡ ಬೆಳೆಯುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ವಿಶ್ವವಿದ್ಯಾಲಯ ಮತ್ತು KVK ಹಿರಿಯ ವಿಜ್ಞಾನಿಗಳು ಒಂದು ಸತತವಾದ ಒಂದು ಸಂಪರ್ಕದ ಜೊತೆ ಇಟ್ಕೊಂಡು ಈ ರೀತಿ ಒಂದು ಪೀಕ್ಗಳನ್ನು ನಾವು ಕಾಣಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. ಬನ್ನಿ, ಇವೆಲ್ಲ ಇವುಗಳನ್ನು ನಾವು ತೆಗೆದಿದ್ದೀವಿ. ವಿಶೇಷವಾಗಿ ನಮ್ಮ ಧಾರವಾಡ ಬೆಲ್ಟ್ ಒಳಗೆ, ಗದಗ ಬೆಲ್ಟ್ ಒಳಗೆ ಇದು ಬರಲ್ಲ, ಮೋಸಂಬಿ ಬೆಳೆಯುತ್ತೆ, ಹುಳಿ ಜಾಸ್ತಿ ಆಗ್ತದೆ. ನಾವೊಂದು ಎಕ್ಸಾಂಪಲ್ ಒಂದು 5 ತೊಗೊಂಬಂದು ಹಾಕಿದ್ದೆ, ಸುಮಾರು 100-150 ಕಾಯಿಗಳನ್ನು ಬಿಟ್ಟು ಎಲ್ಲವೂ ರುಚಿಕಟ್ಟಾಗೇ ಇದ್ವು. ಖುಷಿ ಅನಿಸ್ತದೆ. ಹಾಂ ಸರ್, ಇದು ಚರಿ ಅಂತೇಳಿ ವಿಶೇಷವಾಗಿ ಈ ಶುಗರಿಗೆ ಇದು ಮದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಸಾಕಷ್ಟು ಮರಗಳಿದ್ದಾವೆ. ಒಳ್ಳೆಯ ಒಂದು ಉತ್ಕೃಷ್ಟವಾಗಿದ್ದು ಇದು ಇದೆ. ಸ್ವಲ್ಪ ನೋಡಲಿಕ್ಕೆ ಒಗರಿರ್ತದೆ, ಆದ್ರೆ ಒಗರಿದ್ದಷ್ಟು ದೇಹಕ್ಕೆ ಒಳ್ಳೆಯದಾಗಿರ್ತದೆ ಅಂತ ಒಂದು ನಂಬಿಕೆ.
ಹಾಂ ಸರ್, ಇದು ಎಷ್ಟು ಮರಗಳಿದೆ?
ಒಂದು 10 ಮರ ಇದೆ ಅಂತೇಳಿ ಕೇವಲ 5 ಗುಂಟೆ ಇತ್ತು.
ಹ್ಞೂ
ಈ ಸಲ ಮೊನ್ನೆ ಲಾಸ್ಟ್ ಟೈಮ್ ನಾನು ಸ್ವಲ್ಪ ತೆಗೆದಿದ್ದೀನಿ. ಆ ತೆಗೆದಂಥ ಮರಿಗಳನ್ನು ಇಷ್ಟು ಚೆನ್ನಾಗಿ ಬಂದಿದ್ದವು, ಸಾಕಷ್ಟು ಗೊನೆಗಳು ಬಿಟ್ಟಿದ್ದವು.
ಹಾಂ,
ನಾವು ಕೇವಲ ಒಂದು 1,30,000 ರೂಪಾಯಿ ಕೇವಲ 5 ಗುಂಟೆದೊಳಗೆ ಒಂದೇ ಪೀಕ್ನಾಗ ತಗೊಂಡಿದ್ದೀವಿ, 35,000.
1,30,000.
ಹಿಂಗೆ ಎಲ್ಲ ಯುವಕರು ಮಾಡೋದ್ರಿಂದ ಹನಿ ಹನಿ ಕುಡಿದ್ರೆ ಹಳ್ಳ ಅಂತ ನಾವೇನು ಹೇಳ್ತಿದ್ದೀವಿ, ರೈತರಿಗೆ ಒಂದು ಒಳ್ಳೆಯ ಒಂದು ಆರ್ಥಿಕ.